ಹಾಸನದಲ್ಲಿ ನಡೆದ ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಪಟೇಲ್ ಅವರನ್ನು ಬೆಂಬಲಿಸುವ ಕುರಿತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಮುಖಂಡರ ಪೂರ್ವಭಾವಿ ಸಭೆಯಲ್ಲಿ ಸಚಿವ ಕೆ.ಎನ್.ರಾಜಣ್ಣ ಹೇಳಿಕೆ. ಮುದ್ದು ಹನುಮೇಗೌಡರು ಸಿಟ್ಟಿಂಗ್ ಎಂಪಿ ಇದ್ದರು, ಅವರು ಕೂಡ ಒಕ್ಕಲಿಗರೇ. ಅವರನ್ನು ಮುಗಿಸಿ ದೇವೇಗೌಡರು ಟಿಕೆಟ್ ತಗೊಂಡ್ರು. ಅದನ್ನು ತುಮಕೂರು ಜಿಲ್ಲೆಯ ಜನ ಸಹಿಸಲಿಲ್ಲ, ಹಾಗಾಗಿ ಅವರಿಗೆ ಸೋಲಾಯಿತು. ಬೇರೆಯವರು ನಾನು ಇನ್ನೊಬ್ಬರ ಸೋಲಿಗೆ ಕಾರಣ ಎನ್ನಬಹುದು. ಎಲ್ಲಾ ಕಾರಣಗಳು ಸೇರ್ಕೊಂಡು ಅವರನ್ನು ಸೋಲಿಸಿದವು. ಈ ಹಿಂದೆ ಹಾಸನದಲ್ಲಿ ಹೇಗೆ ಪುಟ್ಟಸ್ವಾಮಿಗೌಡರು ದೇವೇಗೌಡರನ್ನು ಸೋಲಿಸಿದ್ರೋ ಹಾಗೆ ಶ್ರೇಯಸ್ ಪಟೇಲ್ ದೇವೇಗೌಡರ ಕುಟುಂಬದವರನ್ನು ಸೋಲಿಸಬೇಕು. ಪುಟ್ಟಸ್ವಾಮಿಗೌಡರ ಮೊಮ್ಮಗ ಗೆಲ್ಲಬೇಕು. ಸಿದ್ದರಾಮಯ್ಯ ಹಾಗೂ ಡಿಕೆಶಿ ಅವರು ಬರ್ತಾರೆ. ಮುನಿಯಪ್ಪ, ಮಹದೇವಪ್ಪ, ಜಮೀರ್ ಸಾಹೇಬ್ರು ಬರ್ತಾರೆ. ಎಲ್ಲರೂ ಕೂಡ ಬಂದು ಮತಯಾಚನೆ ಮಾಡ್ತಾರೆ. ಈ ಬಾರಿ ಶ್ರೇಯಸ್ ಪಟೇಲ್ ಅವರನ್ನು ಗೆಲ್ಲಿಸಬೇಕು ಎಂದರು.
ಪಾಪ ದೇವೇಗೌಡರು ಏನ್ ಗೊತ್ತಿಲ್ಲ. ಅಲ್ಲೂ ಪಾಪ ನಮ್ಮ ಮುದ್ದಹನುಮೇಗೌಡರು ಸಿಟ್ಟಿಂಗ್ ಎಂ ಪಿ, ಅವನು ಕೂಡ ಒಕ್ಕಲಿಗವನೇ. ಅವನ್ನ ಮುಗಿಸಿ ಇವ್ರು ಬಂದು ಟಿಕೆಟ್ ತಗೋತಾರೆ. ಅದನ್ನ ಜಿಲ್ಲೆ ಜನ ಸಹಿಸಲಿಲ್ಲ. ಆ ದೃಷ್ಟಿನಲ್ಲಿ ಅವ್ರಿಗೆ ಸೋಲಾಗಿದೆ ಹೊರತು ಬೇರೆ ಯಾರು ಏನೇ ಹೇಳ್ಕೋಬಹುದು. ನಾನು ಕಾರಣ, ಇನ್ನೊಂದು ಕಾರಣ, ಇನ್ನೊಂದು ಇನ್ನೊಂದು, ಎಲ್ಲ ಕಾರಣಗಳು ಸೇರ್ಕೊಂಡು ಅವರನ್ನ ಸೋಲಿಸಿದಂತ ಜಿಲ್ಲೆ ತುಮಕೂರು. ಇಲ್ಲಿನೂ ಕೂಡ ಈ ಬಾರಿ ಹೇಗೆ ಪುಟ್ಟಸ್ವಾಮಿಗೌಡರು ದೇವೇಗೌಡರು ಸೋಲ್ಸಿದ್ರು, ಹಾಗೇನೆ ಶ್ರೇಯಸ್ ಪಟೇಲ್ ದೇವೇಗೌಡರು ಮೊಮ್ಮಗನ್ನ ಸೋಲಿಸ್ಬೇಕು, ಪುಟ್ಟಸ್ವಾಮಿಗೌಡರು ಮೊಮ್ಮಗ ಗೆಲ್ಲಬೇಕು. ಸಿದ್ದರಾಮಯ್ಯ ಅವರು ಬರ್ತಾರೆ, ಶಿವಕುಮಾರ್ ಅವರು ಬರ್ತಾರೆ, ನಮ್ಮ ಮುಖಂಡರಾದಂತ ಮಹಾದೇವಪ್ಪನವರು ಬರ್ತಾರೆ, ಮುನಿಯಪ್ಪನವರು ಬರ್ತಾರೆ, ಜಮೀರ್ ಸಾಹೇಬರು ಬರ್ತಾರೆ. ಯಾರೆಲ್ಲ ನಿಮ್ಮ ಅಪೇಕ್ಷೆ ಇದೆ ಅವರೆಲ್ಲರೂ ಕೂಡ ಬಂದು ನಿಮ್ಮ ಮುಂದೆ ನಿಂತು ಮತವನ್ನ ಯಾಚನೆ ಮಾಡ್ತಾರೆ. ಆದ್ದರಿಂದ ನೀವು ಕೂಡ ಅವ್ರು ಬರ್ಬೇಕು, ಇವ್ರು ಬರ್ಬೇಕು ಅಪೇಕ್ಷೆ ಇರಲಿ, ಆದ್ರೆ ನೀವು ಕೂಡ ಹಳ್ಳಿ ಹಳ್ಳಿಗಳಲ್ಲಿ ಎಲ್ಲೆಲ್ಲಿ ಅವಕಾಶಗಳಿದ್ದಾವೆ ಎಲ್ಲ ಜಾಗದಲ್ಲೂ ಕೂಡ ಕಾಂಗ್ರೆಸ್ಗೆ ಮತವನ್ನು ಯಾಕೆ ಹಾಕ್ಬೇಕು, ಕೇಂದ್ರ ಸರ್ಕಾರ.